ಎಲ್ಲರ ಜನಪ್ರಿಯ ಶಾಸಕರಾದಂಥ ಶ್ರೀ ಶಿವಲಿಂಗೇಗೌಡ ಅವರ ಕಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ಆನಂದ್ ಅವ್ರ ನಮ್ಮ ಅಭ್ಯರ್ಥಿಯ தாயியவர்த்தி அனுப்பமா எல்லா பக்ஷத முக்கண்டுருகளை அர்ச்சிக்கெரு ನಗರದ ಎಲ್ಲ ಆತ್ಮೀಯ ಮತ ಬಾಂಧವರ ತಾಯಂದಿರ ಎಲ್ಲ ಯುವಕ ಮಿತ್ರರ ಮಾಧ್ಯಮದ ಗೆಳೆಯರೇ ಇವತ್ತು ಅರಸೀಕೆರೆಯಲ್ಲಿ ಶಿವಲಿಂಗೇಗೌಡರ ನೇತೃತ್ವದಲ್ಲಿ ರೋಡ್ ಶೋ ಅನ್ನ ಮಾಡಿದ್ದೀರಿ ನೀವೆಲ್ಲರೂ ಕೂಡ ರೋಡ್ ಶೋ ನಲ್ಲಿ ಭಾಗವಹಿಸಿ ಈ ರೋಡ್ ಶೋ ಯಶಸ್ವಿ ಆಗ್ಲಿಕ್ಕೆ ಕಾರಣಕರ್ತರಾಗಿದ್ದೀರಿ ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ಲಿಕ್ಕೆ ಬಯಸ್ತಾ ಇದ್ದೇನೆ ಈ ತಿಂಗಳ ಇಪ್ಪತ್ತಾರನೇ ತಾರೀಕು ಇನ್ನು ನಾಲ್ಕು ದಿನ ಇದೆ ಲೋಕಸಭಾ ಚುನಾವಣೆ ನಡೀತಾ ಇದೆ ಇದು ಬಹಳ ಮಹತ್ವದ ಚುನಾವಣೆ ಯಾಕಂತಂದ್ರೆ ಹತ್ತು ವರ್ಷಗಳ ಕಾಲ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ ಎತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಕೊಟ್ಟ ನಂತೆ ನಡ್ಕೊಂಡಿಲ್ಲ ಅವರು ಹೇಳದಂತೆ ನಡ್ಕೊಂಡಿಲ್ಲ ಹಾಗಾಗಿ ನಿಮಗೆ ಒಂದು ಅವಕಾಶ ಬಂದಿದೆ ಯಾರು ದುಡಿದಂತೆ ನಡೀತಾರೆ ಯಾರು ಬಡವರ ಪರವಾಗಿರ್ತಾರೆ ಯಾರು ಗ್ರಾಮೀಣ ಪ್ರದೇಶದ ಜನರ ಪರವಾಗಿರ್ತಾರೆ ಯಾರು ರೈತರ ಪರವಾಗಿರ್ತಾರೆ ಯಾರು ಮಹಿಳೆಯರ ಪರವಾಗಿರ್ತಾರೆ ಇದನ್ನ ಗುರುತಿಸಿ ನಿಮ್ಮ ತೀರ್ಪನ್ನ ಇಪ್ಪತ್ತಾರನೇ ತಾರೀಕು ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದರು ಜ್ಞಾಪಕ ಮಾಡ್ಕೋಬೇಕು ದೇವೇಗೌಡರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನೆಲ್ಲ ಹೇಳಿದ್ರು ಬಿಜೆಪಿ ಬಗ್ಗೆ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡಿದ್ರು ಅವತ್ತು ವಾಚಾಮ ಗೋಚರವಾಗಿ ಬಿಜೆಪಿಯನ್ನ ಬೈದು ನರೇಂದ್ರ ಮೋದಿ ಅವರನ್ನ ಬೈದು ಇವತ್ತು ನರೇಂದ್ರ ಮೋದಿ ಅವರನ್ನು ಅಪ್ಕೊಂಡಿದ್ದಾರೆ ಎಲ್ಲಿವರೆಗೆ ಹೇಳ್ತಾರೆ ಅಂತಂದ್ರೆ ನರೇಂದ್ರ ಮೋದಿ ಅವರು ನಮ್ಮ ಸಂಬಂಧ ಬಹಳ ಆತ್ಮೀಯವಾಗಿದೆ ಮೋದಿ ಅವರು ನನ್ನನ್ನು ಪ್ರೀತಿಸ್ತಾರೆ ನನ್ನನ್ನ ಅಭಿಮಾನದಿಂದ ಕಾಣ್ತಾರೆ ಅಂತ ಇವತ್ತು ಹೇಳ್ತಾರೆ ನೀವು ಜನತಾ ದಳ ಎಸ್ ಅಂತ ಎಸ್ ಇಟ್ಕೊಂಡಿದ್ದೀರಿ ಎಸ್ ಅಂದ್ರೆ ಸೆಕ್ಯುಲರ್ ಜಾತ್ಯತೀತ ಜಾತ್ಯಾತೀತ ಜಾತ್ಯತೀತ ದಳ ನಾನ್ ದೇವೇಗೌಡರಿಗೆ ಸಲಹೆ ಕೊಟ್ಟೆ ದೇವೇಗೌಡ್ರೆ ಇನ್ನು ಮುಂದೆ ಜಾತ್ಯಾತೀತ ಅಂದ್ಬೇಡಿ ಜನತಾ ದಳ ಅಂತ ಹೆಸರಿ ಸಾಕು ಯಾಕಂದ್ರೆ ನೀವು ಕೋಮುವಾದಿಗಳ ಜೊತೆ ಸೇರ್ಬಿಟ್ಟಿದ್ದೀರಿ ಈಗ ಬಿಜೆಪಿಯವ್ರ ಜೊತೆ ಕೋಮುವಾದಿಗಳ ಜೊತೆ ಸೇರ್ಕಂಡು ನೀವು ಕೋಮುವಾದಿಗಳಾಗ್ಬಿಟ್ಟಿದ್ದೀರಿ ಅಂತ ಹೇಳಿದಾಗ ದೇವೇಗೌಡರು ಬಹಳ ಕೆಂಡಮಂಡಲ ಆಗ್ಬಿಟ್ರು ಕೆಂಡಮಂಡಲ ಆಗಿ ಒಂದ್ ಸಭೆಯಲ್ಲಿ ಹೇಳಿದ್ರು ನಾನು ಸಿದ್ದರಾಮಯ್ಯನವರ ಗರ್ವ ಭಂಗ ಮಾಡದೆ ನನ್ನ ಗುರಿ ಇದು ನನ್ನ ಶಪಥ ಅಂತೆಲ್ಲ ಹೇಳಿದ್ರು ನಾನು ಹೇಳಿದೆ ದೇವೇಗೌಡರಿಗೆ ದೇವೇಗೌಡ್ರೆ ನನಗೆ ಗರ್ವನೂ ಇಲ್ಲ ನೀವು ಪಂಗ ಮಾಡಕ್ಕೂ ಆಗೋದಿಲ್ಲ ಅಂತ ಹೇಳಿದ್ರು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ ದೇವೇಗೌಡರು ಅವತ್ತು ಆಡದಂತ ಮಾತುಗಳು ಇವತ್ತು ನಡ್ಕಂತ ರೀತಿ ಅವತ್ತು ಹೇಳಿದ್ರು ಏನಾರು ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನ ಮಂತ್ರಿ ಆಗ್ಬಿಟ್ರೆ ಈ ದೇಶನೇ ಬಿಟ್ಬಿಡ್ತೀನಿ ನಾನು ಅಂತ ಹೇಳು ಈ ದೇಶನೇ ಬಿಟ್ಬಿಡ್ತೀನಿ ಅಂತ ಜೊತೆಗೆ ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸಲ್ಮಾನ್ ಆಗಿ ಅಂತ ಹೇಳಿದ್ರು ಯಾಕೆ ಹೇಳಿದ್ರು ಈ ಮಾತನ್ನ ಅಂತಂದ್ರೆ ಬಿಜೆಪಿಯವರು ಒಂದು ಕೋಮುವಾದಿ ಪಕ್ಷ ಕೋಮುವಾದಿ ಪಕ್ಷ ಧರ್ಮದ ಹೆಸರಿನಲ್ಲಿ ಜಾತಿ ಹೆಸರಿನಲ್ಲಿ ಜನರನ್ನು ಒಡಿತಕ್ಕಂಥ ಪಕ್ಷ ಒಂದು ಧರ್ಮದವ್ರು ಇನ್ನೊಂದು ಧರ್ಮದವ್ರ ಮೇಲೆ ಎತ್ತಿ ಕಟ್ತಕ್ಕಂಥ ಪಕ್ಷ ಅದಕ್ಕಿಂತ ಈ ಪಕ್ಷ ಕೋಮುವಾದಿಗಳು ಇವರು ಅಂತೇಳಿ ಆ ಪಕ್ಷವನ್ನು ವಾಚಾಂಗೋಚವಾಗಿ ಬೈತಾ ಇದ್ದಂತ ದೇವೇಗೌಡರು ಮೊನ್ನೆ ನೀವೆಲ್ಲ ನೋಡಿರ್ಬೇಕು ಪತ್ರಿಕೆನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಏನಪ್ಪ ಭಾಷಣ ಮಾಡಿದ್ದಾರೆ ಅಂತಂದ್ರೆ ನಾವು ನರೇಂದ್ರ ಮೋದಿ ಅವರು ಪ್ರಧಾನ ಆದ್ಮೇಲೆ ಕರ್ನಾಟಕಕ್ಕೆ ಮತ್ತು ಇಡೀ ದೇಶಕ್ಕೆ ಖಾಲಿ ಚೆಂಬ ಕೊಟ್ಟಿದ್ದಾರೆ ಅಂತ ಹೇಳೋದು ಖಾಲಿ ಚೆಂಬು ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಅದಕ್ಕೆ ದೇವೇಗೌಡರು ಅವ್ರ ವ್ಯಾಖ್ಯಾನ ಏನಪ್ಪಾ ಅಂತಂದ್ರೆ ಖಾಲಿ ಚೆಂಬು ಕೊಟ್ಟಿದವರು ಮನಮೋಹನ್ ಸಿಂಗ್ ಅವರು ನರೇಂದ್ರ ಮೋದಿ ಅವರು ಅಕ್ಷಯ ಪಾತ್ರೆ ಮಾಡಿಬಿಟ್ಟಿದ್ದಾರೆ ಅಂದ್ರೆ ಈ ದೇಶದಲ್ಲಿ ಏನು ಸಮಸ್ಯೆನೇ ಇಲ್ಲ ಎಲ್ಲ ಸಮೃದ್ಧಿಯಾಗಿದೆ ಬಡವರು ಇಲ್ಲ ಬಲ್ಲಿದ್ರು ಇಲ್ಲ ರೈತರು ಕಷ್ಟ ಅಗತ್ಯ ಇಲ್ಲ ಆ ತರ ಎಲ್ಲ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ ಅಂತ ಹೇಳಿದ್ರು ನೋಡಿ ನಾನು ಹೇಳಿದೆ ಇದು ಅಕ್ಷಯ ಪಾತ್ರ ಅಲ್ಲ ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ನರೇಂದ್ರ ಮೋದಿ ಅವರನ್ನ ಒಗ್ತಾ ಇದ್ದೀರಿ ಸ್ವಾರ್ಥಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ಅವರ ಕುಟುಂಬದ ರಕ್ಷಣೆಗೋಸ್ಕರ ಇವತ್ ನೋಡಿ ನಿಮ್ಮ ಆಸಿನದಲ್ಲೇ ರೇವಣ್ಣ ಎಂ ಎಲ್ ಎ ಪ್ರಜ್ವಲ್ ರೇವಣ್ಣ ಲೋಕಸಭಾ ಸದಸ್ಯರು ಅವನ ಇನ್ನೊಬ್ಬ ಮಗ ಎಂ ಎಲ್ ಸಿ ಅವ್ರ ಎಂಟಿ ಜಿಲ್ಲಾ ಪಂಚಾಯತಿ ಮೆಂಬರು ಆಮೇಲೆ ಮಿಲ್ಕ್ ಯೂನಿಯನ್ ಪ್ರೆಸಿಡೆಂಟ್ ಅವರೇ ಡಿಸಿ ಸಿ ಬ್ಯಾಂಕ್ ಅಧ್ಯಕ್ಷರ ಅವರೇ ಎಲ್ಲ ಅವರೇ ಇಟ್ಕೊಂಡಿದಾರಲ್ಲ ಬೇರೆಯವರು ಯಾರು ಇಲ್ವಾ ಇಲ್ಲಿ ಹಾಸನದಲ್ಲಿ ಬೇರೆಯವರು ಯಾರು ಹಾಸನದಲ್ಲಿ ಇಲ್ವಾ ಇವ್ರು ಹೇಳಿದ್ರು ಮಾತನಾಡುವಾಗ ಹೇಳಿದ್ರು ನಾನು ಈ ಸಾರಿ ನೀವು ಬೇಡ ಹಿಂದುಳಿದವ್ರ ಜಾತಿ ಹಿಂದುಳಿದ ಜನಾಂಗದವ್ರಿಗೆ ಎಂ ಎಲ್ ಸಿ ಕೊಡೋಣ ಅಂತ ಹೇಳಿದೆ ಅದು ಅವ್ರಿಗೆ ತಡ್ಕೊಳ್ಳಿಕ್ ಕಳ್ಕೊಳ್ಳಿಕ್ಕಾಗ್ಲಿಲ್ಲ ಅದಕ್ಕೋಸ್ಕರ ಕೋಪಿಸ್ಕೊಂಡು ನನ್ನ ಮೇಲೆ ನನ್ನ ಮೇಲೆ ದ್ವೇಷ ಸಾಧಿಸಲಿಕ್ಕೆ ಪ್ರಾರಂಭ ಮಾಡಿದ್ರು ಅಂತ ದೇವೇಗೌಡರು ಇದು ಸತ್ ನೂರಕ್ಕೆ ನೂರು ಸತ್ಯ ಯಾಕಂದ್ರೆ ದೇವೇಗೌಡರಿಗೆ ಅವ್ರ ಮನೆ ಕುಟುಂಬದವ್ರು ಬಿಟ್ಟರೆ ಬೇರೆ ಯಾರನ್ನು ಕೂಡ ಸಹಿಸಲ್ಲ ಯಾರನ್ನು ಕೂಡ ಸಹಿಸಲ್ಲ ಅವರು ಅನೇಕ ಜನ ಒಕ್ಕಲಿಗ ಲೀಡರ್ಗಳನ್ನೇ ಮುಗಿಸ್ಬಿಟ್ಟಿದ್ದಾರೆ ಬೇರೆಯವ್ರು ಮುಗಿಸೋದಿರ್ಲಿ ಒಕ್ಕಲಿಗ ಲೀಡರ್ಗಳನ್ನೇ ಮುಗಿಸ್ಬಿಟ್ಟಿದ್ದಾರೆ ಸೊ ಹೀಗೆ ದೇವೇಗೌಡರು ಅವ್ರ ಕುಟುಂಬ ರಕ್ಷಣೆಗೋಸ್ಕರ ಇವತ್ತು ಬಿಜೆಪಿಯವ್ರ ಜೊತೆ ಸೇರ್ಕೊಂಡು ಮೈತ್ರಿ ಮಾಡ್ಕೊಂಡಿದ್ದಾರೆ ಯಾಕಂತಂದ್ರೆ ಯಾಕಂತಂದ್ರೆ ಅವರು ಸೋಲ್ತೀವಿ ಅಂತ ಭಯದಿಂದ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ ಆದ್ರೂ ನಾನು ಲೋಕಸಭಾ ಈ ಹಾಸನ ಲೋಕಸಭಾ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೂ ಹೋಗಿದ್ದೆ ಇಲ್ಲಿ ಜನ ಅವ್ರನ್ನು ಸೋಲಿಸ್ಲಿಕ್ಕೆ ತಯಾರಾಗ್ಬಿಟ್ಟಿದ್ದಾರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ